ನಮಸ್ಕಾರ, ನಾನು doctor Samarth P Rao, Amrutha Ayurvedic centre ಬಸವನಗುಡಿಯಲ್ಲಿ practice ಮಾಡ್ತಾ ಇದ್ದೀನಿ. ಆಯುರ್ವೇದಿಕ್ ಫಿಸಿಷಿಯನ್ ನಾನು. ಈ ಸಂಚಿಕೆಯಲ್ಲಿ ನಾವು ಯಾವ್ಯಾವ ಪಥ್ಯಗಳು ನೀವು ಮಾಡಬೇಕು, ನಿಮ್ಮಲ್ಲಿ ಅಕಸ್ಮಾತ್ ನಿಮಗೆ ಬೇದಿ ಆಗ್ತಾ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಹಿಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಟ್ಟೆ, ಬೇದಿ ಆಗೋದಕ್ಕೆ ಹಲವಾರು ಕಾರಣಗಳು ಉಂಟು. ಆಯುರ್ವೇದದಲ್ಲಿ ಇದನ್ನ ಅತಿಸಾರ ಅಂತ ಕರಿತೀವಿ. ಅತಿಸಾರದಲ್ಲಿ ವಾತ ಪಿತ್ತ ಕಫ ದೋಷಗಳು ಮೇಲೆ ಕೆಳಗಡೆ ಆದಾಗ ಅತಿಸಾರಕ್ಕೆ ಒಂದು ಕಾರಣ ಆಗುತ್ತೆ. ಅಥವಾ ಮೂರು ದೋಷಗಳು ಒಟ್ಟಿಗೆ ಸೇರಿ ಅತಿಸಾರದ್ದು ಭಯಂಕರವಾಗಿರೋ ಅತಿಸಾರ ಬರುತ್ತೆ. ಯಾಕಂದ್ರೆ ಏಳು ದಿವಸದಲ್ಲಿ ನಿಲ್ಲಲ್ಲ ಅದು, ಕೆಲವು ಎರಡು ಮೂರು ದಿವ್ಸಕ್ಕೆ ಬರುತ್ತೆ, ಕೆಲವು ಏಳು ದಿವ್ಸಕ್ಕೆ ಬರುತ್ತೆ. ಯೂಶಲ್ ಆಗಿ ಏನು ಯಾತಕ್ಕೆ ಅತಿಸಾರ ಆಗತ್ತೆ ಅಂದ್ರೆ, ನಮ್ಮ ದೇಹದಲ್ಲಿ ಪಚನೆ ಸರಿಗಾಗದೇ ಇರೋ ಆಹಾರ ಕೂತ್ಕೊಂಡಿರುತ್ತೆ, ನಮ್ಮ ದೇಹ ಅದನ್ನ ಹೊರಗೆ ಹಾಕಬೇಕು. ಅದಕ್ಕೆ ಈ ಒಂದು ಅತಿಸಾರದ್ದು ಅಥವಾ ಬೇದಿ ಸಿಚುಯೇಷನ್ ತಗೊಂಡ್ಬಂದ್ ಬಂದು ಇಡತ್ತೆ. ಆವಾಗ ನಾವು ಆ, ಆದಷ್ಟು ಇದನ್ನ ಹೊರಗೆ ಹಾಕೋದಕ್ಕೆ ಪ್ರೋತ್ಸಾಹ ಮಾಡಬೇಕು. ಹಾಗೂ ಇನ್ನೊಂದಿದೆ ಅತಿಸಾರಕ್ಕೆ ಇನ್ನೊಂದು ಕಾರಣ ಏನಂದ್ರೆ ಆಗಂತುಜ ಎರಡು, ಒಂದು ಭಯದಿಂದ ಆಗೋದು, ಒಂದು ಶೋಕದಿಂದ ಆಗೋದು. ನಾವು ಸಾಕಷ್ಟಲ್ಲಿ ನೋಡ್ತೀವಿ ಆಂಗ್ಸೈಟಿ ಇದ್ರಲ್ಲಿ ಭಯಕ್ಕೆ ಮತ್ತು ಶೋಕಕ್ಕೆ ಒಳಗಾದಾಗ ಈ ಬೇದಿಗೂ ಒಂದು ಕಾರಣ ಆಗುತ್ತೆ. ಇದು ಕೂಡ ಒಂದು ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರು. ಈ ಎಲ್ಲ ಅತಿಸಾರಗಳಲ್ಲಿ ಈ ಕಂಟಾಮಿನೇಷನ್, ಫುಡ್ ಕಂಟಾಮಿನೇಷನ್ ಇಂದ ಆಗಿರ್ಬೋದು, ಅಥವಾ ಬೇರೆ ಬೇರೆ ಥರದ ಇನ್ಫ್ಲಮೇಟರಿ ಬೊಬಲ್ಸ್ ಇಂದ ಇರ್ಬೋದು, ಬೇರೆ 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 ರೀತಿಯಲ್ಲಿ ಕಕ್ಸು ಕರೆಕ್ಟಾಗಿ ಗಟ್ಟಿಯಾಗಿ ಫಾರ್ಮೇಶನ್ ಇಲ್ಲದೆ ಇದ್ರೆ ನೀರ್ ನೀರಾಗಿ ಮಿಕ್ಸ್ ಆಗಿ ಪದೇ ಪದೇ ನಾಲ್ಕೈದು ಸಲ ಟಾಯ್ಲೆಟ್ಗೆ ಹೋಗ್ಬೇಕಂತ ಸಿಚುಯೇಷನ್ ಅಲ್ಲಿ, ಈ ಅತಿಸಾರ ಸಿಚುಯೇಷನ್ ಅಲ್ಲಿ ಏನೇನ್ ಮಾಡಬಹುದು? ಮೊದಲನೇದು ಆಯುರ್ವೇದ ಹೇಳುತ್ತೆ ಉಪವಾಸ ಮಾಡೋದು. ಉಪವಾಸ ಅಂದ್ರೆ ಕಂಟಿನ್ಯೂಸ್ ಆಗಲ್ಲ, ಸ್ವಲ್ಪ ಹೊತ್ತು ಪೀರಿಯಡ್ ಉಪವಾಸ ಮಾಡೋದು. ಕಂಟಿನ್ಯೂಸ್ ಆಗಿ ಊಟ ಮಾಡಕ್ ಹೋಗ್ಬೇಡಿ, ಒಂದ್ ನಾಲ್ಕೈದು ಅವರ್ ಸ್ವಲ್ಪ ಉಪವಾಸ ಮಾಡಿ. ಅದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ದೇಹ ಕರಳಲ್ಲಿ ಈ ಡ್ರೈನೆಸ್ ಅನ್ನೋದು ರೂಕ್ಷತೆ ಸ್ವಲ್ಪ ಜಾಸ್ತಿ ಆಗುತ್ತೆ. ರೂಕ್ಷತೆ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ಆಹಾರ ಕೂಡ ಚೆನ್ನಾಗಿ ಗ್ರಹಣೆ ಗ್ರಹಿಸೋದು ಎಲ್ಲ ಕ್ಲೀನಾಗಿ ಚೆನ್ನಾಗಾಗುತ್ತೆ, ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ. ಇದು ಅದಕ್ಕೆ ಉಪವಾಸ ಮಾಡೋದು ತುಂಬಾ ಒಳ್ಳೇದು. ಎರಡನೇದು ನಿದ್ದೆ ಮಾಡೋದು. ಬೇದಿಗಳು ಬರ್ತಾ ಇತ್ತು ಅಂದ್ರೆ ಆದಷ್ಟು ನೀವು ಹಾಸಿಗೆ ಮೇಲೆ ತಲೆ ಇಟ್ಕೊಂಡು ಸ್ವಲ್ಪ ರೆಸ್ಟ್ ತಗೊಳ್ಳಿ. ಇದು ರೆಸ್ಟ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾತಕ್ಕಂದ್ರೆ ಈ ರೆಸ್ಟ್ ಮಾಡೋದ್ರಿಂದ ಆಹಾರ ಸ್ವಲ್ಪ ಸೆಟ್ಲ್ ಆಗುತ್ತೆ. ಒಂದು ಆ, ತುಂಬಾ ಭಾರವಾಗಿರೋ ಭಾಗ, ನೀರಿನ ಭಾಗ ಎರಡೂ ಬೇರ್ಪಡಣೆ ಆಗತ್ತೆ. ನೀರಿನ ಭಾಗ ಮೂತ್ರ ಆಗಿ ಹೋಗುತ್ತೆ, ಭಾರವಾಗಿರೋದೆಲ್ಲ ಅದನ್ನ ಗ್ರಹಣೆ ಗ್ರಹಿಸಿ ಅಬ್ಸಾರ್ಪ್ಷನ್ ಚೆನ್ನಾಗಾಗಿ ಅದು ಮಲದ ರೂಪದಲ್ಲಿ ಹೋಗುತ್ತೆ. ಸೊ ಈ ನಿದ್ದೆ ಮಾಡೋದ್ರಿಂದ ಅದು ಒಂದು ಪ್ರೋಸೆಸ್ ಸ್ವಲ್ಪ ರೆಸ್ಟ್ ಕೊಡುತ್ತೆ, ಚೆನ್ನಾಗಿ ಅಬ್ಸಾರ್ಪ್ಷನ್ ಆಗುತ್ತೆ. ಅಕ್ಕಿ ಒಂದು ಒಂದು ವರ್ಷದ್ದು ಹಳೆ ಅಕ್ಕಿ ಅದನ್ನ ಅನ್ನ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ಕೂಡ ಈ ಅತಿಸಾರಕ್ಕೆ ತುಂಬಾ ಒಳ್ಳೇದು. ನಿಮಗೆ ತುಂಬಾ ಇರಿಟೇಬಲ್ ಬೊವೆಲ್ಸ್ ಏನಾರ ಇತ್ತು, ಪದ್ ಪದೇ ಮೋಷನ್ಗೆ ಹೋಗ್ಬೇಕು ಅಂತ ಇತ್ತು ಅಂದ್ರೆ ಅಕ್ಕಿ ಸೇವನೆ ಮಾಡೋದು. ಅದು ಎಂಥದ್ದು, ಒಂದು ವರ್ಷ ಹಳೆ ಅಕ್ಕಿ. ಸೂಪರ್ ಮಾರ್ಕೆಟ್ಗಳಿಗೆ ಹೋದ್ರೆ ಒಂದು ವರ್ಷದ ಹಳೆಯದು, ಯಾಕಂದ್ರೆ ಸ್ಟಾರ್ಚ್ ಅಂಶ ಕಮ್ಮಿ ಇರುತ್ತೆ ಅದರಲ್ಲಿ, ಸ್ವಲ್ಪ ಹೆಲ್ತಿಯಾಗಿರುತ್ತೆ. ಎರಡನೇದು ಷಷ್ಟಿಕ ಶಾಲಿ, ಅರವತ್ತು ದಿವಸದಲ್ಲಿ ಮೆಚ್ಯೂರ್ ಆಗೋ ಅಕ್ಕಿ, ಅದು ಈ ನಡುವೆ ಸಿಗಲ್ಲ. ಹಬ್ಬಬ್ಬ ಅಂದ್ರೆ ಸ್ವಲ್ಪ ಈ ನವರ ರೈಸ್ ಅಂತ ಸಿಗತ್ತೆ, ಅದು ಒಂದು ಎಪ್ಪತ್ತೆಂಬತ್ತು ದಿವಸ ಈ ಆಂಧ್ರ ಆಂಧ್ರ ಪ್ರದೇಶದಲ್ಲಿ ಕೆಲವರು ಸಪ್ಲೈಯರ್ಸ್ ಇದ್ದಾರೆ, ಅವ್ರ ಹತ್ರ ಈ ನವರ ಅಕ್ಕಿ ನವರ ಅಕ್ಕಿ ಅನ್ನೋದು ನೀವು ಸೇವನೆ ಮಾಡ್ಬೋದು. ಅನ್ನದ ಗಂಜಿ ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ತುಂಬಾ ಲಘು ಡೈಜೆಷನ್ಗೆ ಅನ್ನದ ಗಂಜಿ. ಅದು ಅದರಲ್ಲಿ ಬೇಳೆಗಳು, ಕೆಲವು ಬೇಳೆಗಳು ಹೇಳ್ತಾನೆ ಯಾವ್ದ್ಯಾವ್ದು ಒಳ್ಳೇದು ಅಂತ. ಎಲ್ಲ ಥರದ್ದು ತೊಗರಿ ಬೇಳೆ, ಮಸೂರ್ ದಾಲು, ಹೆಸರು ಬೇಳೆ, ಪಿಜನ್ ಪಿ ಅಲಸಂದೆ ಕಾಳು, ಇವೆಲ್ಲ ಈ ಕಾಳುಗಳು ಏನೇನಿದೆ ನೋಡಿ, ಈ ಕಾಳುಗಳು ಈ ದಾಲ್ ರೂಪದಲ್ಲಿ, ಅಂದ್ರೆ ದಾಲು, ಸಾಂಬಾರು, ಸ್ವಲ್ಪ ರಸಮ್ಮು, ಇವು ಅನ್ನದ ಗಂಜಿ ಜೊತೆ ಸ್ವಲ್ಪ ಸೇವನೆ ಮಾಡಿದ್ರೆ ಲಘುವಾಗಿ ಡೈಜೆಷನ್ ಆಗುತ್ತೆ. ಲಘುವಾಗಿ ಡೈಜೆಷನ್ ಆಗತ್ತೆ ಅಂದ್ರೆ ಏನಾಗತ್ತೆ ಅಂದ್ರೆ ಬೇಗ ಅದ್ರದ್ದು ಫಾ ಸ್ಟೂಲ್ ಫಾರ್ಮೇಶನ್ಗೂ ಕೂಡ ಹೆಲ್ಪ್ ಆಗುತ್ತೆ, ಎನರ್ಜಿ ಕೂಡ ಟಕ್ ಅಂತ ಸಿಗತ್ತೆ. ಹಾಲು ತುಂಬಾ ಒಳ್ಳೆಯದು. ಹಸು ಹಾಲು, ಮೇಕೆ ಹಾಲು, ಈ ಎರಡು ಹಾಲು ಸೇವನೆ ಮಾಡೋದ್ರಿಂದ ಕೂಡ ಈ ಬೇದಿ ಆಗೋ ಸಿಚುಯೇಷನು ಚೆನ್ನಾಗಿ ಕಂಟ್ರೋಲ್ ಮಾಡಬಹುದು. ಇದು ಇನ್ನೊಂದು ಪ್ರಾಡಕ್ಟ್ ಹಸುದೇನು ಅಂದರೆ ಒಂದು ತುಪ್ಪ, ಬೆಣ್ಣೆ. ತುಪ್ಪ ಬೆಣ್ಣೆ ಕೂಡ ಈ ಕೋಆಗ್ಯುಲೇಷನ್ ಎಫೆಕ್ಟ್ ಚೆನ್ನಾಗಿರುತ್ತೆ, ಸ್ನೇಹತ್ವ ಸ್ವಲ್ಪ ಕೊಡತ್ತೆ ನಮ್ಮ ಗಟ್ಟಿಗೆ. ಅಲ್ಲೂ ಕೂಡ ಈ ಮೋಷನ್ ಬೈಂಡಿಂಗು ಫಾರ್ಮೇಷನ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇನ್ನೊಂದು ಒಳ್ಳೆಯದು ರಾಮಬಾಣ ಏನು ಅಂದರೆ ಮಜ್ಜಿಗೆ. ಒಂದು ಭಾಗ ಮೊಸರು ತಗೊಂಡು ನಾಲ್ಕು ಭಾಗ ನೀರು ತಗೊಂಡು ಚೆನ್ನಾಗಿ ಶೇಕ್ ಮಾಡಿ ಅದು ಒಳ್ಳೆ ಮಜ್ಜಿಗೆ ಆಗತ್ತೆ. ಕಡದಿರೋ ಮಜ್ಜಿಗೆ, ಈ ಮಜ್ಜಿಗೆ ಕೂಡ ಸೇವನೆ ಮಾಡೋದ್ರಿಂದ ಅತಿಸಾರ ಬೇದಿಗಳು ಬರೋದು ನಿಲ್ಲಿಸ್ಬೋದು. ಫ್ರೆಶ್ ಆಗಿರೋ ಬಾಳೆಹಣ್ಣು, ಬಾಳೆಹಣ್ಣು ಕೂಡ ಮೋಷನ್ ಫಾರ್ಮೇಷನ್ಗೆ, ಟೈಟ್ನೆಸ್ಗೆ ಒಳ್ಳೆಯದು. ಇನ್ನೊಂದು ನಾನು ಏನು ಹೇಳೋದು ಅಂದರೆ ಜೇನುತುಪ್ಪ. ಜೇನು, ಆ ಜೇನು ಎಲ್ಲ ಥರದ ಬೇರೆ ಬೇರೆ ಹೂಗಳಿಂದ ಹೋಗಿ ತಗೊಂಬಂದು ಶೇಖರಣೆ ಮಾಡಿ ಜೇನುತುಪ್ಪ ಅಂತ ಮಾಡುತ್ತೆ. ಈ ಜೇನುತುಪ್ಪ ಕೂಡ ನಮ್ಮ ಬಾಡಿಯಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ಲು, ಆ್ಯಂಟಿ ಬ್ಯಾಕ್ಟೀರಿಯಲ್ಲು ಹಾಗೂ ಕೂಡ ಅಗ್ನಿ ವೃದ್ಧಿ ಚೆನ್ನಾಗಿ ಮಾಡುತ್ತೆ, ಹಾಗೂ ಅತಿಸಾರಕ್ಕೆ ಒಳ್ಳೆಯದು, ಬೇದಿಗಳಾಗೋದಕ್ಕೆ ತುಂಬ ಒಳ್ಳೆಯದು. ಇನ್ನೊಂದು ಏನು ಅಂದರೆ ಹಸಿ ಶುಂಠಿ, ಆಮೇಲೆ ಬೇಲ್ದ ಹಣ್ಣು. ಒಂದು ಈ ಬೇಲ್ದ ಹಣ್ಣು, ಈ ಬೇಲ್ದ ಹಣ್ಣಿನ ಜ್ಯೂಸು ಇದೆಲ್ಲ ಈ ಸಮ್ಮರು, ಈ ಈ ರೇನಿ ಸೀಸನಲ್ಲಿ ಜಾಸ್ತಿ ಸಿಗತ್ತೆ. ಇದ್ರ ಜೊತೆಗೆ ಇನ್ನೊಂದೇನು ಅಂದರೆ ಜಾಮೂನು, ನೇರಳೆ ಹಣ್ಣು, ಇದು ಕೂಡ ಇದಕ್ಕೆ ಏನು ಅಂದ್ರೆ ಬ್ಲ್ಯಾಕ್ ಬೆರಿ ಅಂತ ಕರಿತೀವಿ. ಇದನ್ನ ಕೂಡ ಈ ಬೇದಿಗಳಾದಾಗ ಒಂದು ಕೈ ಹಿಡಿಯಷ್ಟು ತಿಂದುಬಿಟ್ರೆ ಚೆನ್ನಾಗಿ ಅದು ಗ್ರಹ ಗ್ರಹಣೆ ಇದು ಮಾಡುತ್ತೆ, ಬೇದಿಗಳು ನಿಲ್ಸತ್ತೆ. ಹಳೆ ಹಳೆ ಕಾಲದಲ್ಲೆಲ್ಲ ಬೇದಿಗಳಾಗ್ತಾ ಇತ್ತು ಅಂದ್ರೆ ಇದನ್ನೇ ಕೊಟ್ಬಿಡೋರು ತಿನ್ನೋದಕ್ಕೆ, ತಿಂದಾಗ ಬೇದಿ ಆಗೋದು ಕಂಪ್ಲೀಟಾಗಿ ನಿಂತು ಹೋಗ್ಬಿಡೋದು. ಇನ್ನೊಂದು ತುಂಬಾ ಒಳ್ಳೇದು ಏನು ಅಂದ್ರೆ ದಾಳಿಂಬ್ರೆ ಹಣ್ಣು. ದಾಳಿಂಬ್ರೆ ಹಣ್ಣು ನಿಮಗೆ ಯಾವ ಥರದಾದ ಹೊಟ್ಟೆ ಸಮಸ್ಯೆ ಇತ್ತು ಅಂದ್ರೆ ದಾಳಿಂಬ್ರೆ ಹಣ್ಣು ಸೇವನೆ ಮಾಡಿ, ಬೀಜದ ಸಮೇತ. ದಾಳಿಂಬ್ರೆ ಹಣ್ಣು ಊಟಕ್ಕೆ ಮೊದಲು ಅಥವಾ ಊಟದ ಮಧ್ಯದಲ್ಲಿ ಅಥವಾ ಊಟ ಆಗಿದ್ಮೇಲೆ ಅಥವಾ ಜ್ಯೂಸ್ ಕೂಡ ಈ ದಾಳಿಂಬ್ರೆ ಹಣ್ಣು ಸೇವನೆ ಮಾಡೋದ್ರಿಂದ ನಾವು ಔಷಧಿಗಳು ಮಾಡ್ತೀವಿ. ದಾಳಿಂಬ್ರೆ ಹಣ್ಣಲ್ಲಿ ಪಾನಕಗಳು, ಲೇಹಗಳು ಎಲ್ಲ ಮಾಡ್ತೀವಿ. ಅದನ್ನ ಪುಟಪಾಕಗಳು ಮಾಡ್ಕೊಂಡು ಅದನ್ನ ಕುಕ್ ಮಾಡಿ ಚೆನ್ನಾಗಿ ಅದ್ರ ರಸ ಹಿಂಡಿ ಅದನ್ನ ಸೇವನೆ ಮಾಡೋದ್ರಿಂದ ಕೂಡ ನಿಮ್ ಡೈಜೆಸ್ಟಿವ್ ಪ್ರಾಬ್ಲಮ್ಸು ಸರಿ ಹೋಗುತ್ತೆ. ಹಾಗೂ ತೆಂಗಿನ ಐಟಮ್ಸು ಕೂಡ ಬೇದಿಗಳು ಕಮ್ಮಿ ಮಾಡುತ್ತೆ. ಜೀರಿಗೆ ಪೌಡರು, ನೀವು ಆಹಾರದಲ್ಲಿ ಜೀರಿಗೆ ಪೌಡ್ರು, ಮಜ್ಜಿಗೆಗೆ ಜೀರಿಗೆ ಪೌಡ್ರು ಆಹಾರದಲ್ಲೆಲ್ಲ ಸೇವನೆ ಮಾಡೋದು ಕೂಡ ಬೇದಿಗಳಿಗೆ ಒಳ್ಳೆ ಮದ್ದು. ಮತ್ತೆ ಕೊನೆಯಾಗಿ ಅಡ್ವೈಸ್ ಕೊಡೋದು ಏನು ಅಂದ್ರೆ, ಲಘುವಾಗಿರೋ ಆಹಾರ ಬೇಗ ಡೈಜೆಷನ್ ಆಗಬೇಕು, ಚೆನ್ನಾಗಿ ಮೋಷನ್ ಕಟ್ಟಬೇಕು ಅಂತ ಆಹಾರ ಸೇವನೆ ಮಾಡಿದ್ರೆ ಬೇಗ ಬೇದಿಗಳು ಕಂಟ್ರೋಲ್ ಆಗತ್ತೆ. ಅನ್ಕಂಟ್ರೋಲ್ಡ್ ಬೇದಿಗಳಿದ್ದು ಅಂದ್ರೇನು ಆಯುರ್ವೇದಕ್ಕೂ ಕೂಡ ಬನ್ನಿ. ಇಮಿಡಿಯೇಟಾಗಿ ಹೋಗಿ ಆ್ಯಂಟಿಬಯೋಟಿಕ್ಸ್ ಸೇವನೆ ಮಾಡೋ ಬದಲು ಒಂದು ಒಳ್ಳೆ ಇದೇನು ಅಂದರೆ ಆಯುರ್ವೇದಿಕ್ ಡಾಕ್ಟರ್ನ ಮೀಟ್ ಮಾಡಿದ್ರೆ ನಮ್ಮಲ್ಲಿ ನ್ಯಾಚುರಲ್ ಆಗಿ ಆ ಗಟ್ ಬ್ಯಾಕ್ಟೀರಿಯಾ ಮೇಂಟೈನ್ ಮಾಡಿಕೊಂಡು ನಿಮ್ಮ ಬೇದಿ ಸಿಚುಯೇಷನ್ನ ಕಂಟ್ರೋಲ್ ಮಾಡೋಕ್ಕೆ ನಮ್ಮಲ್ಲಿ ಒಳ್ಳೊಳ್ಳೆ ಔಷಧಿಗಳಿದೆ. ಸೊ ಬೇದಿ ಬಂದಾಗ ಆದಷ್ಟು ಆಯುರ್ವೇದಿಕ್ ಔಷಧಿಗಳು ತಗೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಷ್ಟು ಮಾತಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.